Chief Doctor Durgesh sir, medical director, NJ Hospital, ಅವರು ಇದನ್ನು ನಡೆಸ್ಕೊಡ್ತಾರೆ. ಅದ್ರ ಜೊತೆ ನಮ್ಮ ಚೀಫ್ ಸರ್ಜನ್ ಆದ surgical gastroenterology chief head Doctor Satish ಅವರು ಈ ಕೇಸ್ ಬಗ್ಗೆ ವಿವರಿಸ್ತಾರೆ. ನಾನು ಡಾಕ್ಟರ್ ಸಿಂಧು, ಡಾಕ್ಟರ್ ಮಮತಾ, ನಾವು ಅವ್ರ ಅಸಿಸ್ಟೆಂಟ್ಸು. ನಾವು ಕೂಡ ಈ ಕೇಸಿಗೆ ಕಾಂಟ್ರಿಬ್ಯೂಟ್ ಮಾಡಿದ್ದೀವಿ. ಈ ಪ್ರೆಸ್ ಮೀಟಲ್ಲಿ ಭಾಗವಹಿಸ್ತೀವಿ.
NJ ಹಾಸ್ಪಿಟ್ಲಿಂದ. ಸೊ ಇವತ್ತು ಪ್ರೆಸ್ ಮೀಟ್ ಏನಕ್ಕೆ ಮಾಡಿರೋದು ಅಂದರೆ, ನಾವೊಂದು rare genetic disease cystic fibrosis ಅಂತ ಒಂದು ಸಣ್ಣ ವಯಸ್ಸು ಬಾಲಕ, 14 ವರ್ಷ ಬಾಲಕ ಮೇಲೆ ಆಪರೇಷನ್ ಮಾಡಿದ್ವಿ. ಸೊ ಇದು ಯಾವ್ದಕ್ಕೆ ಮುಖ್ಯವಾಗಿ ಯಾವ್ದಕ್ಕೆ ಇಂಪಾರ್ಟೆಂಟ್ ಅಂದರೆ, ಒಂದು ಈ ಜೆನೆಟಿಕ್ ಡಿಸೀಸ್ ಅನ್ನೋದು ಒಂದು ಡಯಾಗ್ನೋಸಿಸ್ ತುಂಬ ರೇರ್. ಈ 14 ವರ್ಷ ಹುಡುಗ ಮತ್ತೆ ಮತ್ತೆ 2 ವರ್ಷದಿಂದ ಹೊಟ್ಟೆ ನೋವು, ಮತ್ತೆ ಮತ್ತೆ ಹೊಟ್ಟೆ ನೋವು ಬಂದು ಅದಕ್ಕೆ ಮಾತ್ರೆ ತಿಂತಾನೆ ಇದ್ರು. ಅವನು ಸ್ಕೂಲ್ಗೂ ಹೋಗೋಕ್ಕಾಗದೆ, ಅವ್ರ ಅಪ್ಪ ಅಮ್ಮ, ಅವನಿಗೆ ಒಬ್ಬನೇ ಮಗ, ಅವ್ರ ಅಪ್ಪ ಅಮ್ಮ ಎಲ್ಲ ಕಡೆ ತೋರಿಸಿದ್ದಾರೆ. ಬಟ್ ಎಲ್ಲೂ ಕಡೆನೂ ಅವನಿಗೆ ಅದು ಗುಣ ಆಗಿಲ್ಲ. ಅವ್ರಿಗೆ ದಿನ ದಿನಕ್ಕೆ 4ರಿಂದ 5 ಮಾತ್ರೆ ತಗೋತಿದ್ರು. ಯಾವ ಮಾತ್ರೆಗೂ ಅವ್ರಿಗೂ ಕಮ್ಮಿ ಆಗದೆ ಈ ಥರ ಸ್ಕೂಲನ್ನು ಬಿಟ್ಟು ಪಾಪ ಹುಡುಗ ಮನೆಯಲ್ಲೇ ಇದ್ದ. ಅವ್ರು ಇನ್ನೂ ಚಿಕ್ಕ ವಯಸ್ಸಾಗಿರೋದ್ರಿಂದ, 14 ವರ್ಷ ಆಗಿರೋದ್ರಿಂದ ಅವರಿಗೆ ನಾವು ಅವ್ರ ಮೆಡಿಕಲ್ ಮ್ಯಾನೇಜ್ಮೆಂಟ್ ಬೇರೆ ಕಡೆ ಎಲ್ಲ ಆಸ್ಪತ್ರೆಯಲ್ಲಿ ಪ್ರಯತ್ನ ಪಟ್ಟಿದ್ದಾರೆ. ಬಟ್ ಆದ್ರಿಂದ ಜಾಸ್ತಿ ಅವ್ರಿಗೆ ಏನು ಅಫೆಕ್ಟ್ ಆಗಿಲ್ಲ. ಸೊ ಅವರು ಮೊದಲು ಸತಿ ನಾವು ಅವರು ನಮ್ಮ ಆ ಹುಡುಗ ಮತ್ತು ಅವರ ಅಪ್ಪ ಅಮ್ಮ ಬಂದಾಗ ಮೊದಲನೇದು ನಾವು ಡಯಾಗ್ನೋಸಿಸ್ ಮಾಡಿ ಈ ಥರ ಜೆನೆಟಿಕ್ ಡಿಸಾರ್ಡರ್ ಸಿಸ್ಟಿಕ್ ಫೈಬ್ರೋಸಿಸ್ ಇದೆ ಅಂತ ಕಂಡು ಹಿಡ್ದು ಅದಕ್ಕೆ ನಾವು ಬೇಗ ಸರ್ಜರಿ ಮಾಡಿದ್ವಿ. ಸೊ ಬೇಗ ಸರ್ಜರಿ ಏನಕ್ಕೆ ಮುಖ್ಯ ಅಂತ ಅಂದರೆ, ಪ್ಯಾಂಕ್ರಿಯಾಸು ಮತ್ತು ಮೆದುಳು ಎರಡನ್ನೂ ಒಂದು ಸತಿ ಹಾಳಾದ್ಮೇಲೆ ಮತ್ತೆ ಬರಲ್ಲ. ಒಂದು ಸತಿ ಅದು ಹಾಳಾದರೆ ಅದ್ರ ಕೆಲಸ ಬೇರೆ ಯಾವುದನ್ನು ಮಾಡೋದಿಲ್ಲ. ಅದಕ್ಕೋಸ್ಕರ ಪ್ಯಾಂಕ್ರಿಯಾಸ್ ಹಾಳಾದರೆ ನಾರ್ಮಲಿ ಏನಾಗುತ್ತೆ ಅಂದರೆ ಬರ್ತಾ ಶುಗರ್ ಬರುತ್ತೆ. 14 ವಯಸ್ಸು 15 ವಯಸ್ಸಿಗೆಲ್ಲ ಇಂಥ ಕಂಡೀಷನಲ್ಲಿ ಶುಗರ್ ಬರೋಕ್ಕೆ ಸ್ಟಾರ್ಟ್ ಆಗಿ ಇನ್ನೊಂದು 5-10 ವರ್ಷದಲ್ಲಿ ಪ್ಯಾಂಕ್ರಾಟಿಕ್ ಕ್ಯಾನ್ಸರ್ ಬರೋ ಅಂಥ ಚಾನ್ಸಸ್ ಇರ್ತದೆ. ಸೊ ನಾವು ಅದಕ್ಕೆ ಏನು ಮಾಡಿದ್ವಿ, ಮುಂದೆ ಹುಡುಗಂಗೆ ಏನೂ ಆಗಬಾರ್ದು ಅಂತ ನಾವು ಸರ್ಜರಿನ ಬೇಗ ಮಾಡಿದ್ವಿ. ಸೊ ಈ ಸರ್ಜರಿ ನಾವು ಓಪನ್ ಸರ್ಜರಿಲಿ ಮಾಡೋಕ್ಕೆ ಹೋದರೆ ಹೊಟ್ಟೆ ಕುಯ್ದು ಮಾಡಿದ್ರೆ ಇನ್ನೂ ಚಿಕ್ಕ ವಯಸ್ಸು ಅವರಿಗೆ ಆ ಓಪನ್ ಸರ್ಜರಿಯಿಂದನೇ ಜಾಸ್ತಿ ಕಾಂಪ್ಲಿಕೇಶನ್ ಆಗೋದ್ರಿಂದ ಇದನ್ನು ಲ್ಯಾಪ್ರೋಸ್ಕೋಪಿ ಸರ್ಜರಿ, ನಮ್ಮ 3D 4K laparoscopy ಇಂಥ ಸರ್ಜರಿನಲ್ಲೇ ಲ್ಯಾಪ್ರೋಸ್ಕೋಪಿಕ್ ಅಲ್ಟ್ರಾಸೌಂಡ್ನ ಯೂಸ್ ಮಾಡಿಕೊಂಡು ಅಡ್ವಾನ್ಸ್ಡ್ ಸರ್ಜರಿ, ಇದನ್ನು ಚಿಕ್ಕ ಚಿಕ್ಕ 5 ಮಿಲಿಮೀಟರ್ ಚಿಕ್ಕ ಚಿಕ್ಕ ತೂತದಲ್ಲಿ ಆಪರೇಷನ್ ಮಾಡಿ ನಾವು ಗುಣಪಡಿಸಿದ್ವಿ. ಇವಾಗ ಇವತ್ತಿಗೆ ಆಪರೇಷನ್ ಆಗಿ 6 ತಿಂಗಳಾಗಿದೆ. ಮುಂಚೆ ಹುಡುಗ ಸ್ಕೂಲಿಗೆ ಹೋಗದೆ ದಿನ ಹೊಟ್ಟೆ ನೋವಿಗೆ ಮಾತ್ರೆ ನುಂಗಿ ನುಂಗಿ ತೂಕ ಕಮ್ಮಿಯಾಗಿ ಬೇದಿ ನಿಲ್ಲದೆ ಮತ್ತೆ ಮತ್ತೆ ಜ್ವರ ಬರದಿ ಸಫರ್ ಮಾಡ್ತಿದ್ರು. ಇವಾಗ 6 ತಿಂಗಳು ಆಪರೇಷನ್ ಆದಮೇಲೆ ಹುಡುಗ ತೂಕ ಜಾಸ್ತಿ ಆಗಿದ್ದಾನೆ, ದಿನ ಸ್ಕೂಲ್ಗೆ ಹೋಗ್ತಿದ್ದಾನೆ, ನೋವಿಗೆ ಯಾವ ಮಾತ್ರೆನೂ ನುಂಗುತ್ತಿಲ್ಲ. ಮತ್ತು ಇವಾಗ ಮುಂಚಿನ ಥರ ಅವನ ವಯಸ್ಸು 14 ವರ್ಷ 15 ವರ್ಷ ವಯಸ್ಸಿಗೆ ಹೆಂಗೆ ಆಟ ಆಡಬೇಕೋ ಆ ಥರ ಆಟ ಆಡ್ಕೊಂಡಿದ್ದಾರೆ. ಇವಾಗ ಅವ್ರು ಯಾವ ಥರ ಮಾತ್ರೆ ನುಂಗ್ತಿಲ್ಲ, ಊಟನೂ ಚೆನ್ನಾಗಿ ಮಾಡ್ತಿದ್ದಾನೆ, ಅವ್ರ ಅಪ್ಪ ಅಮ್ಮನೂ ಖುಷಿಯಾಗಿದ್ದಾರೆ. ಮುಂದೆ ಯಾವುದಕ್ಕೂ ಅವನಿಗೆ ಪ್ಯಾಂಕ್ರಾಟಿಕ್ ಕ್ಯಾನ್ಸರ್ ಬರದೇ ಇರಲಿ ಅಂತ ನಾವಿದು ಸರ್ಜರಿ ಮಾಡಿರೋದು. ಸೊ ಇದು ಯಾವುದಕ್ಕೆ ರೇರ್ ಅಂದರೆ, ಒಂದು ಈ ಸಿಸ್ಟಿಕ್ ಫೈಬ್ರೋಸಿಸ್ ಅನ್ನೋ ಜೆನೆಟಿಕ್ ಡಿಸೀಸ್ ಇರುತ್ತಲ್ಲ, ಇದು ಪಾರಂಪರಿಕವಾಗಿ ಫ್ಯಾಮಿಲಿ ಹಿಸ್ಟ್ರಿಯಿಂದ ಬರುವಂಥದ್ದು. ಇದು 1 ಲಕ್ಷ ಜನದಲ್ಲಿ ಒಬ್ರಿಗೆ ಬರುವಂಥ ರೇರ್ ಜೆನೆಟಿಕ್ ಡಿಸೀಸು. ಇದು ರೇರ್ ಇರೋದ್ರಿಂದ ಇದು ಎಲ್ಲರಿಗೂ ಡಯಾಗ್ನೋಸಿಸ್ ಮಾಡೋವಂಥ ಸ್ವಲ್ಪ ಕಷ್ಟ ಇರ್ತದೆ ಒಂದು. ಇದಕ್ಕೆ ಮ್ಯಾನೇಜ್ ಮಾಡೋದಕ್ಕೆ ಸ್ಪೆಷಲಿಸ್ಟ್ ಪ್ಯಾಂಕ್ರಿಯಾಟಿಕ್ ಸರ್ಜನ್ಸೇ ಬೇಕು. ಅದು ನಮ್ಮ ಇಂಡಿಯಾಲಿ ಅಷ್ಟು ಜನ ಇಲ್ಲ. ನಮ್ಮ NJ ಹಾಸ್ಪಿಟ್ಲಲ್ಲಿ ಒಬ್ಬರಲ್ಲ, ಇಬ್ಬರು MCH pancreatic surgeons ಇರೋದ್ರಿಂದ ಇದು ನಮಗೆ ಚೆನ್ನಾಗಿ ಮ್ಯಾನೇಜ್ ಮಾಡ್ಬೋದಾಗಿತ್ತು. ಆ್ಯಂಡ್ ಮೂರನೇದು, ಎಲ್ಲ ಚಿಕ್ಕ ಹುಡುಗರ ಮೇಲೆ ಆಪ್ರೇಷನ್ ಮಾಡೋಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ. ಯಾಕಂದರೆ ದೊಡ್ಡವ್ರಿಗೇನೋ ಆಪ್ರೇಷನ್ ಮಾಡಬೇಕಾದ್ರೆ ಸ್ವಲ್ಪ ಕಾಂಪ್ಲಿಕೇಶನ್ ಇರುತ್ತೆ. 14 ವರ್ಷ ಚಿಕ್ಕ ಹುಡುಗಗೆ ಇಂಥ ದೊಡ್ಡ ಆಪ್ರೇಷನ್ ಮಾಡಬೇಕು ಅಂದರೆ ಸ್ವಲ್ಪ ಎಲ್ಲರೂ ಹಿಂದೆ ಮುಂದೆ ನೋಡೋದ್ರಿಂದ ಬರೀ ಮಾತ್ರೆನೇ ಹಾಕಿ ನೋಡ್ತಾರೆ. ಆದರೆ ಪ್ಯಾಂಕ್ರಸ್ ಒಂದ್ಸತಿ ಹಾಳಾದರೆ ಮತ್ತೆ ಬರೋ ಕಷ್ಟ ಇದರಿಂದ ನಾವು ಬೇಗ ಸರ್ಜರಿ ಮಾಡೋದಕ್ಕೆ ನಾವು ಮಾಡಿ ಇದನ್ನು ಯಶಸ್ವಿಯಾಗಿ ಮಾಡಿದ್ವಿ. ಇವಾಗ ಹುಡುಗ ಚೆನ್ನಾಗಿದ್ದಾನೆ. ಸೊ ಇದು ನಮ್ಗೆ ಯಾವುದಕ್ಕೆ ಪಾಸಿಬಿಲಿಟಿ ಆಯಿತು ಅಂದರೆ, ಒಂದು ನಮ್ಮ ಎಕ್ವಿಪ್ಮೆಂಟ್. ನಮ್ಮ ಆಸ್ಪತ್ರೆಯಲ್ಲಿ 3D 4K laparoscopy ಜರ್ಮನಿಯಿಂದ ಇರೋದು ಮತ್ತು ಜಪಾನ್ ಲ್ಯಾಪ್ರೋಸ್ಕೋಪಿಕ್ ಅಲ್ಟ್ರಾಸೌಂಡ್, ಇಂಥ ಅತ್ಯಾಧುನಿಕ ಇನ್ಸ್ಟ್ರೂಮೆಂಟ್ಸ್ ಇರೋದ್ರಿಂದ ಇದು ಪಾಸಿಬಿಲಿಟಿ ಆಯಿತು. ಎರಡನೇದು, ನಮ್ಮ ಆಸ್ಪತ್ರೆಯಲ್ಲಿ ಪ್ಯಾಂಕ್ರೆಟಿಕ್ ಸರ್ಜನ್ದೇ ಟೀಮ್, ಒಬ್ಬರಲ್ಲ ಇಬ್ಬಿಬ್ಬರು pancreatic surgeons, intensivist Doctor Poojitha madam, ನಮ್ಮ laparoscopic surgeons Doctor Sindhu, Doctor Mamata madam ಇರೋದ್ರಿಂದ, ನಮ್ಗೆ ಈ ಥರ ಮಲ್ಟಿ ಡಿಸಿಪ್ಲಿನರಿ ಟೀಮ್ ಅಪ್ರೋಚ್ ಇರೋದ್ರಿಂದ ನಮಗೆ ಇದು ಸಾಧ್ಯವಾಯಿತು. ಮೂರನೇದು, ಇದ್ರೂ ನಾವು 14 ವರ್ಷದಕ್ಕೇ ಕಂಡಿಡಿದಿರೋದ್ರಿಂದ ಇದು ಲಾಂಗ್ ಟರ್ಮ್ನಲ್ಲಿ ಜಾಸ್ತಿ ಪರ್ಮನೆಂಟ್ ಸೈಡ್ ಎಫೆಕ್ಟ್ ಮಾಡದೇ ಇರೋ ಥರ ನಾವು ಇದನ್ನ ಮಾಡ್ಬೋದಾಗಿತ್ತು, ಸಾಧ್ಯವಾಯಿತು. ಓಕೆ, ನಮ್ಮ ಹಾಸ್ಪಿಟಲ್ ಫೆಸಿಲಿಟೀಸ್ ನಮ್ಮ ಡಾಕ್ಟರ್ ದುರ್ಗೆ ಸರ್ ಹೇಳ್ತಾರೆ.
ಹಾಸ್ಪಿಟ್ಲಲ್ಲಿ ಹುಡುಗರಿಗೆ, ಮಕ್ಕಳಿಗೆ ಮತ್ತು ಮುದುಕರು ಮಾಡೋದು ಯಾವತ್ತೂ ಕಷ್ಟ ಆಪ್ರೇಷನ್. ಏಕೆಂದರೆ ಮುದುಕರಲ್ಲಿ ವಯಸ್ಸಾಗ್ಬಿಟ್ಟಿರುತ್ತೆ, ರಿಕವರಿ ಆಗೋದು ಕಷ್ಟ, ಟಿಶ್ಯೂ ಡ್ಯಾಮೇಜ್ ಆಗೋದು ಜಾಸ್ತಿ, ಆಗಿದ್ದ ಡ್ಯಾಮೇಜ್ ವಾಪಸ್ ಬರೋದು ಕಷ್ಟ. ಮಕ್ಕಳಲ್ಲಿ ಏನಾಗುತ್ತೆ ಅಂದರೆ, ಇವನಾಗಲೇ ಇದು ಹುಟ್ಟಿದಾಗ್ಲಿಂದ ಬಂದಿರೋ ಕಾಯಿಲೆ ಆದ್ದರಿಂದ ಆಗ್ಲಿಂದನೂ ಸ್ವಲ್ಪ ಬೆಳವಣಿಗೆ ಕಡಿಮೆ ಇರುತ್ತೆ. ಮತ್ತು ಇದು ಬರ್ತಾ ಬರ್ತಾ ಅವನಿಗೆ ನೋವು ಶುರುವಾಯಿತು 2 ವರ್ಷದಿಂದ. ಆಗ ಊಟ ಕಡಿಮೆ ಆಯಿತು ಮತ್ತು ಅವನಿಗೆ ಇಮ್ಯುನಿಟಿ ಕಡಿಮೆ ಆಯಿತು, ಮಸಲ್ ಗ್ರೋತು, ಡೆವಲಪ್ಮೆಂಟ್ ಎಲ್ಲ ಕಡಿಮೆ ಆಯಿತು. ಒಟ್ಟಿನಲ್ಲಿ ಆರ್ಗನ್ ಎಲ್ಲ ಸುಸ್ಕೊಂಡಿದ್ದು. ಸೊ ಅಂಥ ಪೇಷಂಟನ್ನು ನಾವು ತೊಗೊಂಡು ಆಪ್ರೇಷನ್ ಮಾಡ್ತೀವಿ ಅಂದಾಗ ಕಷ್ಟ ಆಗುತ್ತೆ. ಸೊ ನಮ್ಮ ಆಸ್ಪತ್ರೆ, that is a super speciality with highest care ಇರೋದ್ರಿಂದ ನಾವು ಅದನ್ನು ಎರಡು ಭಾಗ ಡಿವೈಡ್ ಮಾಡ್ಕೋತೀವಿ. ಒಂದು safety of the patient, then quality of the patient. ಈಗ ಎರಡು ಭಾಗದಲ್ಲಿ first safety of the ಪೇಷಂಟ್ನ ಯಾವ ಥರ ನಾವು ಮಾಡಬೇಕು ಫಸ್ಟ್ ಪಾಯಿಂಟ್ ಅಂತ. ಸೊ ಸೇಫ್ಟಿ ಆಫ್ the ಪೇಷಂಟಲ್ಲಿ ನಾವು ಬರ್ತಿದ್ದಾಗೇ ಒಂದು ಓವರ್ ಆಲ್ ಚೆಕಪ್ ಮಾಡ್ಕೋತೀವಿ ಫಿಸಿಷಿಯನಿಂದ. ಅದಾದಮೇಲೆ ಅವ್ನಿಗೆ ನಾವು ಅನಸ್ತೀಶಿಯಾ ಕೊಡಬೇಕಾದ್ರೆ ಒಂದು ಲಂಗ್ಸ್ ಭಾರಿ ಇಂಪಾರ್ಟೆಂಟು. ಸೊ ಹಾಗಾಗಿ ಪಲ್ಮನಾಲಜಿಸ್ಟ್ ಬಿಟ್ಟು ಲಂಗ್ಸ್ ಕೆಪಾಸಿಟಿ ಮತ್ತು ಲಂಗ್ಸ್ ಅವ್ನು ತಡಿತಾನ, ಈಗ 6 ಗಂಟೆ ಆಪ್ರೇಷನ್ ಮಾಡಿದ್ರೆ ತಡ್ಕೋತಾನ ಅಂತ ಹೇಳಿ ಅದನ್ನು ನಾವು ವರ್ಕೌಟ್ ಮಾಡ್ತೀವಿ. ಅದಾದಮೇಲೆ ಆ ಒಂದು ಏನು ಪ್ರಾಬ್ಲಮ್ ಇದೆ, ಅದನ್ನೆಲ್ಲ ರೆಕ್ಟಿಫೈ ಮಾಡ್ಕೋತೀವಿ. ಆ ಒಂದು ಡೈಟ್ಸ್ ಎಲ್ಲ ಏನು ಪ್ರಾಬ್ಲಮ್ ಇದೆ, ಡೈಟಿಷಿಯನ್ ಇದ್ದಾರೆ ನಮ್ಮಲ್ಲಿ, ಅದು ವರ್ಕ್ ಮಾಡಿ ಆಮೇಲೆ ಇದು ಅದನ್ನು ಫಿಸಿಕಲ್ ಆಗಿ ಮಾಡ್ಕೋತೀವಿ. ಅವನಿಗೆ ಮೆಂಟಲ್ ಮೇಕಪ್ ಮಾಡಬೇಕಾಗುತ್ತೆ. ಸೈಕಾಲಜಿಕಲ್ ಅವನಿಗೆ ನಾವು ಡಿಪ್ರೆಷನ್ ಇರ್ತಾರಂತ ಪೇಷಂಟು. ಸೊ ಆ ಡಿಪ್ರೆಷನ್ದ ಹೊರಗಡೆ ತಂದು ಅವ್ರಿಗೆ ಎನರ್ಜೈಸ್ ಮಾಡಬೇಕು, ಏನು ಹೆದರ್ಕೋಬೇಡ ಅಂತ ಹೇಳಿ. ಅದನ್ನು ಮಾಡೋದಕ್ಕೆ ಸೈಕಾಲಜಿಸ್ಟ್ದು ಒಂದು ಒಪಿನಿಯನ್, ಅವ್ರನ್ನ ಕೌನ್ಸಿಲಿಂಗ್ ಮಾಡ್ತೀವಿ. Then social worker ಅವ್ರಿಗೆ ಇದನ್ನು ಪ್ರೋತ್ಸಾಹ ಕೊಡ್ತಾರೆ. ಸೊ ಇದು ಒಂದು ಭಾಗ ಆಗ್ತದೆ. Then quality of that treatment ಬಂದಾಗ, ಕ್ವಾಲಿಟಿನಲ್ಲಿ ನಮ್ಮಲ್ಲಿ ಅದೇ ಪ್ಯಾಂಕ್ರಿಯಾಟಿಕ್ ಸರ್ಜನ್ಸ್ ಹೇಳಿದಾಗ ಇಬ್ಬರು ಪ್ಯಾಂಕ್ರಿಯಾಟಿಕ್ ಸರ್ಜನ್ಸ್ ಇದ್ದಾರೆ. ಮತ್ತು we are having a very good critical care unit with backup, anaesthesia backup for ಮಕ್ಕಳದೆಲ್ಲ ಚೆನ್ನಾಗಿದೆ. ಈಗ 6 ಅವರ್ಸ್ ನಾವು ಹೇಗೆ ಮಾಡ್ತೀವಿ, ಅದನ್ನು ಅವನು 12 ಅವರ್ಸ್ ತಡೆಯಬೇಕು ಅನ್ನೋ ಥರದಲ್ಲಿ ನಾವು ಅವನ್ನ ಪ್ರಿಪೇರ್ ಮಾಡ್ಕೋತೀವಿ. ಆ ಥರ ಪ್ರಿಪೇರ್ ಮಾಡಿಕೊಂಡು ನಾವು ಮಾಡಿದ್ವಿ. ನಾವು ಈ ಇದು ಮಾಡ್ಬೇಕಾದ್ರೆ ಸೈಕಾಲಜಿಕಲ್ ಇದನ್ನು ನಾವು ಅವ್ರ ಅಪ್ಪ ಅಮ್ಮಗೂ ನಾವು ಇದು ಮಾಡ್ತೀವಿ, ಅವ್ರಿಗೆ ಅಡ್ವೈಸ್ ಕೊಡಿಸ್ತೀವಿ. ಯಾಕೆಂದರೆ ಅವರು ಕೂಡ ಡಿಪ್ರೆಷನ್ ಇರ್ತಾರೆ ಮತ್ತು ಮಗು ತಡೆಯುತ್ತೋ ಇಲ್ವೋ ಅನ್ನೋದು ಇದು ಇರುತ್ತೆ. ಅದಕ್ಕೋಸ್ಕರ ಮಾಡಿಕೊಂಡು ನಮ್ಮಲ್ಲಿ I precise ಅಂತ ಅಂದರೆ ಈಗ 3D 4K laparoscopy ಅಂತ ಹೇಳಿದ್ವಿ. ಅದು ಒಲಂಪಸ್ ಫ್ರಮ್ ಜರ್ಮನಿ. ಅದು ಮೈಸೂರಿನಲ್ಲಿಲ್ಲ. We are the first to install here in 2 years back. So ಅದನ್ನು ನಾವು ಇವಾಗ ಮಾಡಿ ಮತ್ತು ಅದರಲ್ಲಿ ಮಾಡಬೇಕಾದ್ರೆ ಅಲ್ಲೇ ರೇಡಿಯಾಲಜಿಸ್ಟ್ ಕೂಡ ನಮ್ಮ ಟೀಮಲ್ಲಿ ಇರ್ತಾರೆ. ಆ ರೇಡಿಯಾಲಜಿಸ್ಟು ಅಲ್ಲಲ್ಲೇ ಅಲ್ಟ್ರಾಸೌಂಡ್, ಲ್ಯಾಪ್ ಅಲ್ಟ್ರಾಸೌಂಡ್ ಅಂತೇಳಿ ಇಂಡಿಯಾದಲ್ಲಿ ರೇರೆಸ್ಟ್ ಆಫ್ ರೇರ್ ಇದು. This is from Japan. ನಮ್ಮಲ್ಲಿ ಅದಿದೆ. It is because is very costly. ಅದನ್ನು ಯೂಸ್ ಮಾಡಿ ಆ ಲೆಪ್ರೋಸ್ಕೋಪಿಕ್ ಪೋರ್ಟಲ್ಲೇ ಹಾಕ್ಬಿಟ್ಟು ಅಲ್ಲೇ ರೇಡಿಯಾಲಜಿಸ್ಟ್ ನೋಡ್ತಾರೆ, ಹೇಗಿದೆ ಆಪ್ರೇಷನ್ನು, ಏನು ಪ್ರಾಬ್ಲಮ್ ಇದೆ, ಹೇಗೆ ಅಂತೇಳಿ. ಮತ್ತು ಆಗ ಮಾಡ್ಬೇಕಾದ್ರೆ ಮತ್ತು 3D 4K laparoscopy with fluorescent guided ಅಂತ. ಈ ಫ್ಲೋರಸೆಂಟ್ ಗೈಡೆಡಲ್ಲಿ ಎಲ್ಲ ಡಿಲೇ ಪ್ರತಿಯೊಂದನ್ನು ಟಿಶ್ಯೂಗಳು ಹೈಲೈಟ್ ಆಗ್ತಾ ಇರುತ್ತೆ. ನಾವು ಯಾವ ಪಕ್ಕ ಅಕ್ಕಪಕ್ಕ ಟಿಶ್ಯೂನು ಡ್ಯಾಮೇಜ್ ಮಾಡಲ್ಲ. ನಾವು ಪ್ಯಾಂಕ್ರಿಯಾಸಲ್ಲಿ ಏನು ಮಾಡಬೇಕು, ಯಾಕೆ ಸ್ವಲ್ಪ ಪ್ಯಾಂಕ್ರಿಯಾಸ್ ಡ್ಯಾಮೇಜ್ ಆದರೂ ನಾವೇನು ಅದನ್ನು ನಾಳೆ ದಿನ ಶುಗರ್ ತರಿಸೋವಂಥ ಪ್ರಾಬ್ಲಮ್ ಆಗುತ್ತೆ. ಸೊ ಅದಕ್ಕೋಸ್ಕರ ಒಂದು ಚೂರು ಟಿಶ್ಯೂ ಡ್ಯಾಮೇಜ್ ಆಗ್ದಲೆ, ಒಂದು ಸ್ವಲ್ಪನೂ ಬ್ಲೀಡಿಂಗ್ ಆಗ್ದಲೆ I precise ಈ ಕಟ್ಟಿಂಗ್ ಎಡ್ಜ್ ವೆಪ್ ಈ ಥರದ ಇನ್ಸ್ಟ್ರೂಮೆಂಟ್ನಲ್ಲಿ ಮಾಡೋದ್ರಿಂದ ತುಂಬ ಅಡ್ವಾಂಟೇಜ್ ಇದೆ. ಸೊ ಅದನ್ನು ಉಪಯೋಗಿಸ್ಕೊಂಡು ನಾವು ಇಲ್ಲಿ ಮಾಡಿ ಅದನ್ನು ನಾವು ಆ ಹುಡುಗನ ವಾಪಸ್ ಗುಣಪಡಿಸಿ ಕಳಿಸ್ಕೊಟ್ಟಿದ್ದೀವಿ.
One of the near robotic. ನಾವು ಹೆಂಗೆ ಅಂತ ಅಂದರೆ, ನೀವು ಏನು ಕಣ್ಣಲ್ಲಿ ನೋಡ್ತೀರಾ ಅಲ್ಲ, 2Dಲಿ ನಿಮ್ಗೆ ಅಷ್ಟು ಡೆಪ್ತ್ ಬರಲ್ಲ. 3Dಲಿ ನೀವು ಲೈವ್ ಇಮೇಜ್ ಮೂರು ಪಕ್ಕದಲ್ಲೂ ನೀವು ನೋಡಿ ತುಂಬ ನೀಟಾಗಿ ಸರ್ಜರಿ ಆಗ್ತದೆ. So this the first. ಇದು ಇವತ್ತಿಂದಲ್ಲ, ಇದು ಆಲ್ಮೋಸ್ಟ್ 2 ಇಯರ್ಸ್ ಬ್ಯಾಕ್ ಸರ್ ಹೇಳಿದ್ರಲ್ಲ, ಅವಾಗಲೇ ಇನ್ಸ್ಟಾಲ್ ಆಗಿ ನಮ್ಮದು ಮೋರ್ ದೆನ್ 500 ಕೇಸಸ್ ಲ್ಯಾಪ್ರೋಸ್ಕೋಪಿಕಲ್ಲೇ ನಾವು ಮಾಡಿದ್ದೀವಿ. ಈಗ ಓಪನ್ ಸರ್ಜರೀಸ್ ನಾವು ಮಾಡ್ತಾನೆ ಇಲ್ಲ. ಯಾವ ಡಿಪಾರ್ಟ್ಮೆಂಟ್ ಆದರೂ we are trying, we are doing only laparoscopically.